ಕುಡಚಿ ಪೋಲಿಸ್ ಠಾಣೆ ವ್ಯಾಪ್ತಿಯಲ್ಲಿ ಹೋಳಿ ಹಾಗೂ ರಂಜಾನ್ ಹಬ್ಬದ ಶಾಂತಿಪಾಲನಾ ಸಭೆ. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ವೃತ್ತ ನಿರೀಕ್ಷಕ ರತನ್ ಕುಮಾರ್ ಜಿರಗ್ಯಾಳ ನೇತೃತ್ವದಲ್ಲಿ ಹೋಳಿ ಹಾಗೂ ರಂಜಾನ್ ಹಬ್ಬದ ಶಾಂತಿಪಾಲನಾ ಸಭೆ ನಡೆಯಿತು. ಸಿಪಿಐ ರತನ್ ಕುಮಾರ್ ಜಿರಗ್ಯಾಳ ಮಾತನಾಡಿ, ಭಾರತ ದೇಶದ ಯುವಕರ ಏಕೈಕ ದೊಡ್ಡ ಹಬ್ಬ ಆಗಿರೋದ್ರಿಂದ ನಾವು ಯಾರಿಗೂ ಕೂಡ ಒತ್ತಾಯದಿಂದ ಬಣ್ಣ ಹಚ್ಚುವುದಾಗ್ಲಿ, ವಾಹನಗಳನ್ನು ಓಡಿಸುವುದಾಗ್ಲಿ ಮಾಡದೆ, ಯಾವುದೇ ಅಹಿತಕರ ಘಟನೆಗೆ ಆಸ್ಪದ ನೀಡದೆ ಹಬ್ಬವನ್ನು ಸಾಮರಸ್ಯ ಸಂತೋಷದಿಂದ ಆಚರಿಸಬೇಕಾಗಿ ತಿಳಿಸಿದರು. ಸಭೆಯಲ್ಲಿ ಕುಡಚಿ ಠಾಣೆ ಪಿಎಸ್ಐ ಪ್ರೀತಂ ನಾಯಕ ಮಾತನಾಡಿ, ಭಾರತ ಒಂದು ಹಬ್ಬಗಳ ದೇಶವಾಗಿದ್ದು ಹಿಂದೂಗಳ ಕೊನೆಯ ಹಬ್ಬ ಹೋಳಿಯಾಗಿದೆ. ಹೊಸ ವರ್ಷ ಯುಗಾದಿಯಿಂದ ಆ ಹಬ್ಬಗಳು ಪ್ರಾರಂಭವಾಗ್ತವೆ. ಕುಡಚಿ ಠಾಣಾ ವ್ಯಾಪ್ತಿಯಲ್ಲಿ ಇಲ್ಲಿವರೆಗೆ ಯಾವುದೇ ಭಾಗದಲ್ಲಿ ಹೋಳಿ ಹಾಗೂ ರಂಜಾನ್ ಹಬ್ಬದಲ್ಲಿ ಅಹಿತಕರ ಘಟನೆಗಳು ಜರುಗಿರುವುದಿಲ್ಲ. ಕುಡಚಿ ಒಂದು ಸೌಹಾರ್ದತೆಯ ಹೃದಯ ಭಾಗವಾಗಿದ್ದು, ಯಾರಿಗಾದರೂ ಕೂಡ ಒತ್ತಾಯಪೂರ್ವಕವಾಗಿ ಬಣ್ಣ ಹಚ್ಚುವುದಾಗ್ಲಿ, ರಾಸಾಯನಿಕ ಬಣ್ಣಗಳನ್ನು ಬಳಸುವುದಾಗ್ಲಿ, ವಾಹನಗಳನ್ನು ತಡೆಯುವುದು, ವಾಹನಗಳನ್ನು ಸೈಲೆನ್ಸರ್ ತೆಗೆದು ವೀಲಿಂಗ್ ಮಾಡುವುದನ್ನು ಮಾಡದೆ ಇನ್ನು ಮುಂದೆಯೂ ಕೂಡ ಎಲ್ಲರೂ ಸೌಹಾರ್ದಯುತವಾಗಿ ಹಬ್ಬಗಳನ್ನು ಆಚರಣೆ ಮಾಡುವ ಮೂಲಕ ಒಂದೊಳ್ಳೆ ಹೆಸರು ಉಳಿಸಿಕೊಳ್ಬೇಕೆಂದರು. ಇದೇ ಸಂದರ್ಭದಲ್ಲಿ ಜಯಕುಮಾರ್ ಸನದಿ, ಸರ್ಫರಾಜ್ ಕರೀಮಖಾನ, ಶಿವಾನಂದ ಲಗನಗಾವ, ಪ್ರಸಾದ್ ಶಿಂಗೆ, ಬಾವಜಾನ ಬಿಚ್ಚು ಹಾಗೂ ಇತರರು ತಮ್ಮ ಸಲಹೆ ಸೂಚನೆಗಳನ್ನು ಹಂಚಿಕೊಂಡರು. ಸಭೆಯಲ್ಲಿ ಹಿರಿಯರಾದ ಶಾಂತರಾಮ್ ಸಣ್ಣಕ್ಕಿ, ಅಜಿತ್ ಗಾಳಿ, ಚಿದಾನಂದ ಮಿಟಾರೆ, ಆಮದ ಸಂದ್ರವಾಲೆ, ಅಶೋಕ್ ಭಾವಿ, ರಮೇಶ್ ಸಿಂಗಾಡಿ, ತೋಫಿಕ್ ಓಮನೆ, ಎಎಸ್ಐ ಸುರೇಶ್ ಕಲ್ಯಾಣಪುರಕರ, ಅಣ್ಣಪ್ಪ ಮಂಗಸುಡಿ, ಸೋಮು ಹಳಕ್ಕಿ, ಬಾನಪ್ಪ ಕೋತ, ಗ್ರಾಮಸ್ಥರು ಇತರರು ಉಪಸ್ಥಿತರಿದ್ದರು. ಪೇದೆ ಸಂಗಮೇಶ ನಾಯ್ಕ ನಿರೂಪಿಸಿದರು. ವರದಿ ಬಸುಮಾಳಿ, ರಾಯಬಾಗ.
ಉದ್ದೇಶ ಇದು ಜಾನಪದ ಸಂಸ್ಕೃತಿಯಿಂದ ಮೌಖಿಕವಾಗಿ ಬಂದಿರತಕ್ಕಂಥ ಹಬ್ಬ ಆಚರಣೆಗಳು ಬಹಳಷ್ಟು ನಮ್ಮಲ್ಲಿ ಅದಾವು. ಇವತ್ತು ಹೋಳಿ ಹಬ್ಬ ಮೌಖಿಕವಾಗಿರ್ತಕ್ಕಂಥ ಒಂದು ಜಾನಪದ ಕಲೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಹಬ್ಬ. ಇದೇ ರೀತಿಯಾಗಿರ್ತಕ್ಕಂಥ ನಾನಾ ಹಬ್ಬಗಳನ್ನು ನಾವೆಲ್ಲ ಆಚರಣೆ ಮಾಡ್ತೇವೆ. ಆ ರೀತಿಯಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇದು ಈ ವರ್ಷ ರಂಜಾನ್ ಹಾಗೂ ಹೋಳಿ ಹಬ್ಬಗಳ ಜೊತೆಗೆ ಬಂದಿರುವುದರಿಂದ ನಮ್ಮ ಕುಡಚಿ ಪಟ್ಟಣದ ಪೊಲೀಸ್ ಠಾಣಾಧಿಕಾರಿಗಳಾಗಿರ್ತಕ್ಕಂಥ ಸರು ಈ ಒಂದು ಶಾಂತಿಯುತ ಆಗಿರ್ತಕ್ಕಂಥ ಎರಡೂ ಹಬ್ಬಗಳನ್ನು ಆಚರಣೆ ಮಾಡಬೇಕಂತ ತಿಳ್ಕೊಂಡು ಇಲ್ಲಿ ಶಾಂತಿ ಸಭೆಯನ್ನು ಕರೆದಿದ್ದಾರೆ. ಅದಕ್ಕಾಗಿ ಅವರಿಗೆ ಧನ್ಯವಾದಗಳು ಹೇಳುತ್ತಾ ನನ್ನ ನಾಲ್ಕು ಮಾತ್ರ ಮುಗಿಸ್ತೀನಿ.
ಹಿಂಗೆಲ್ಲ ಹೊಂಟಾವ್ರಿ ಹಿಂಗೆ ಅಂತ ಹೇಳುದು ನಮಗೂ ಕಷ್ಟ ಆಗತ್ತೆ. ಇಂಥವು ಇಂಥ ವ್ಯಕ್ತಿ ಹಿಂಗ್ ಮಾಡಾಕತ್ತಾನ ಅಂತ ಹೇಳಿದ್ರ ನಾವು ಒಂದ್ ಏನಾರ ಒಂದು ಮುಂಜಾಗ್ರತೆ ಕ್ರಮ ಕೈಗೊಳ್ತೀವಿ. ನಮ್ ಸೈಲೆಂಟ್ ವರ್ಕ್ ಅಂತ ಈಗ ತೊಗೊಂಬರುದು ದಡಪಡ ದಡಪಡ ಮಾಡಂಗಿಲ್ಲ, ಸೀದಾ ಜೇಸಿ ಮಾಡ್ತೀವಿ.
ಈ ಮತ್ತು ಹೋಳಿ ಹಬ್ಬದ ನಿಮಿತ್ತ ನಾವೇನ್ ಪ್ರಿಕಾಷನರಿ ಆಕ್ಷನ್ ಮಾಡ್ತೀವಲ್ಲ, ಪಕ್ಕಾ ಜೇಸಿ ಆಗತ್ತೆ 100%. ಅಂದ್ರ ರಿಮ್ಯಾಂಡ್ ಅಂದ್ರೆ ಜೈಲ್ಗೆ ಹೋಗ್ತೀರಿ. ಈ ಹಬ್ಬ ಗಲಾಟೆ ಸಂಘರ್ಷಗಳನ್ನ ಮಾಡ್ಕೊಂಡಿದ್ದ ಕರೆ ಆದ್ರೆ ಪಕ್ಕಾ ಜೈಲ್ಗೆ ಹೋಗ್ತೀರಿ. ಈ ವ್ಯವಸ್ಥೆದಾಗ ನೀವು ಶಾಂತಿ ಇರೋದು ಚಲೋ, ಮತ್ತು ನೀವು ಪಬ್ಲಿಕ್ ಸಹಕಾರ ನಮ್ಗೆ ಕೊಡೋದು ಚಲೋ, ಆಮೇಲೆ ಶಾಂತಿ ಬಯಸೋದು ಚಲೋ. ಈಗ ಹೇಳಿದ್ರು ಹೋಳಿ ಹಬ್ಬ ಎಲ್ಲರೂ ಒಂದೊಂದ್ ತರ ಹೇಳಿದ್ರು, ಬಟ್ ಅದ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಹಬ್ಬದ ಕೊನೆ ಹಬ್ಬ ನಮ್ದು ಇದು. ಅಂತಂದ್ರ ಲಾಸ್ಟ್ ಎಲ್ಲಾ ಮುಗಿಸ್ಕೊಂಬಂದು ಒಯ್ಕೋದಂತ ಅಂದ್ರ ಕಾಮದಾನ ಅಂತ ಅಂತಾರ. ಕಾಮದಾನ ಅಂದ್ರೆ ಅವನು ದೊಡ್ಡ ದುಷ್ಟ ಮನುಷ್ಯ ಅಂತ, ತುಡುಗು ಮಾಡ್ತಿದ್ದ, ನಾ ಕೇಳ್ಪಟ್ಟದ ವಿಷಯಗಳು ಇವೆಲ್ಲ. ಅವನನ್ನ ದಹನ ಮಾಡಿ ಇಲ್ಲಿಂದ ಕೆಟ್ಟದ್ದೆಲ್ಲ ಸುಟ್ಟು ಹೋಗಿ ಇನ್ನು ಮುಂದಿನಿಂದ ನಾವು ಒಳ್ಳೇದಾಗ್ಲಿ ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತೀವಿ. ಕಾಮದಹನ ಅಂತಂದ್ರೆ ಕೆಟ್ಟ ವ್ಯಕ್ತಿಯನ್ನ ಸುಡುವುದು. ಇಲ್ಲಿಂದ ನಮ್ಗೆ ಹೊಸ ಹಬ್ಬಗಳು ಸ್ಟಾರ್ಟ್ ಆಗ್ತವೆ, ಹಿಂದೂ ಹಬ್ಬಗಳು. ಇವಾಗ ಅದು ಫಸ್ಟ್ ಅದನ್ನ ಸುಟ್ಟು ಒಳ್ಳೇದನ್ನ ಮಾಡ್ಕೊಂತ ಹೋಗುದು. ಅದ್ ನೀವು ಒಳ್ಳೇದು ಅಂದ್ರ ಕೆಟ್ಟದನ್ನ ಸುಟ್ಟು ನಾವು ಒಳ್ಳೇದು ಮಾಡೋದಕ್ಕೆ ಖುಷಿ ಪಡೋದಕ್ಕೆ ಬಣ್ಣ ಹಚ್ಕೋತಾರ, ಕೆಟ್ಟದ್ದು ಮಾಡಕ್ ಬಣ್ಣ ಹಚ್ಚಂಗಿಲ್ಲ. ಹೌದಾ? ಅದಕ್ ಒಳ್ಳೇದು ಬಯಸೋನು. ಮನುಷ್ಯ ಮನುಷ್ಯನನ್ನು ಪ್ರೀತಿಸೋದು ಕಲಿ, ಮಾನವ ತತ್ವಗಳನ್ನ ಅಳವಡಿಸ್ಕೊಳ್ಳು. ಬಟ್ ಇಲ್ಲಿ ತನನು ನಾ ನೋಡಿದಂಗ ಕುರ್ಚಿ ಬಾಳ ನನಗೆ ಇಷ್ಟೆಲ್ಲ ಇದ್ರು ಬಾಳ ಬಾಳ ಇಂಟ್ರೆಸ್ಟ್ ಬರ್ತೈತಿ, ಪ್ರೀತಿ ಬರ್ತೈತಿ. ಯಾಕಂದ್ರ ನೀವು ಹೃದಯವನ್ನು ಆಳ್ತೀರಿ. ಇಷ್ಟೆಲ್ಲ ಇದ್ರು ಬಾಯಿ ಬಾಯಿ ಒಂಥರ ಏನೋ ಕೂಡ್ತೀರಲ್ಲ, ಅದು ಬಾಳ ಖುಷಿ ಅನಿಸ್ತತ್ ನಮ್ಗೆ. 6:30 ತನ, 6:45 ತನ ನೀವು ರೋಜಾ ಹಿಡಿದು.
ಈ ಸಭೆಗೆ ಕರೆ ಕೊಟ್ಟಂತ ನಮ್ಮ ಕುಡಚಿ ಪೊಲೀಸ್ ಠಾಣೆ PSI ಕಾಪಾಡೋದು ನಮ್ಮ ಆದ್ಯ ಕರ್ತವ್ಯ. ಯಾಕಂದ್ರೆ ಎಲ್ಲಾ ಕಡೆನೂ ನಾವು 100% ಎಲ್ಲರೂ ಸರಿ ಅನ್ನಕ್ ಬರಂಗಿಲ್ಲ. ಯಾಕಂದ್ರೆ ನಮ್ಮ ಕೈ ನಾವು ಮುಷ್ಟಿ ನೋಡಿ ಅಂದ್ರೆ ಐದು ಬರ ಸಮನಾಗಿರಂಗಿಲ್ಲ. ಆದ್ರೂ ಸಹ ನಮ್ಮ ಇಲಾಖೆ ಏನ್ ಮಾಡ್ತೈತಿ, ಬಹಳಷ್ಟು ಜನ ಇದು ತಿಳುವಳಿಕೆ ಹೇಳಿ ಯಾವ ತಮ್ಮ ಹಬ್ಬ ಹರಿದಿನ ಆಚರಣೆ ಮಾಡ್ತಾರಲ್ಲ, ಶಾಂತ ರೀತಿಯಿಂದ ಸುವ್ಯವಸ್ಥಿತವಾಗಿ ಯಾವುದೇ ಏನೋ ತೊಂದರೆ ಆಗಲ್ಲ, ಏನೋ ತೊಂದರೆ ಹಂಗೆ ಕಂಡು ಬರ್ತಾನೆ ಮುಂಚಿತವಾಗಿ ನಮ್ಗೆ ಮಾಹಿತಿ ತಿಳಿಸ್ಬೇಕಿಷ್ಟ ಏನಿಲ್ಲ. ಈಗಾಗಲೇ ನಮ್ಮ PSI Preetham ಅವರೆಲ್ಲ ಹೇಳ್ಯಾರ ತಮ್ಮ ಬಗ್ಗೆ ಎಲ್ಲ ಶಾಂತಿ ಸುವ್ಯವಸ್ಥೆಯಿಂದ ಕಾಪಾಡ್ತೀರಿ, ಹಿರಿಯರೆಲ್ಲರೂ ಕೈ ಜೋಡಿಸ್ತೀರಿ ಅಂತ ನಮ್ಮ ಭಾವನೆ ಐತಿ. ಈ ಹಿಂದೆ ನೀವು ಮಾಡಿರಿ, ಈಗಲೂ ಮಾಡ್ತೀರಿ, ಮುಂದಿನ ಮಾಡ್ತೀರಿ ಅಂತ ನನ್ನ ನಂಬಿಕೆ ಐತಿ. ಎಲ್ಲಾ ಧರ್ಮ ಎಲ್ಲಾ ಜಾತಿ ಜನ ಸೇರಿ ಕಿಶಿಂದ ಆಚರಣೆ ಮಾಡ್ತೀರಿ, ಆಚರಣೆ ಮಾಡ್ರಿ. ಏನು ನಿಮ್ಮ ಸಂಪ್ರದಾಯ ನಿಯಮ ನಿಷ್ಠೆ ಐತಿ, ಅದಕ್ಕೆ ನಾವು ಯಾವುದು ಬಾಧಕರಾಗಿಲ್ಲ ಅಥವಾ ನಿಮ್ಗೆ ಇದು ಮಾಡಂಗಿಲ್ಲ. ಇಷ್ಟೇ ಏನೈತಿ ಕರೆಕ್ಟಾಗಿ ನಿಯಮ ಪ್ರಕಾರ ವೇಳೆ ಏನೈತಿ, ನಿಮ್ಮ ಬಣ್ಣದ ಇವತ್ತು ಕಾಮದಹನ ಐತಿ, ನಿಮ್ಮ ಸಂಪ್ರದಾಯದ ತಕ್ಕಂತೆ ಕಾಮದಹನ ಮಾಡ್ರಿ. ಸಾರ್ವಜನಿಕರಿಗೆ ಇತರಿಗೆ ಹೋಗ್ಬಾರ್ದು, ಯಾಕಂದ್ರೆ ಮೇನ್ ರೋಡ್ ಐತಿ, ಸ್ವಲ್ಪ ತೊಂದರೆ ಕೊಡಕ್ ಹೋಗ್ಬೇಡ್ರಿ. ನಾಳೆ ಆದ್ರೂ ಹೋಳಿ ಹಬ್ಬದ ಆಚರಣೆ ಮಾಡಕ್ಕೆ ಮಾಡ್ಕೋಬೇಕು. ಓಕೆ.